ಕಣ್ಣೇ ದಿವಸ ಹಚ್ಕೊಳ್ಳೋದು.
ನೋಡಮ್ಮ, ಹೌದು, ಸ್ಪಿನ್ನಿಲ್ ಒಂದು ಚೆಕ್ ಮಾಡೋಣ. ಸ್ಪಿನ್ನಿಲ್ ಚೆಕ್.
ಇರೋ ಇರೋ, ತಗೋ ತಗೋ. ಮ್ಯಾಮ್ ಮ್ಯಾಮ್.
ಹೌದಾ? ಸರಿ ಇರಿ, ಅಮ್ಮ
ಕುಟುಟು.
ಏನು ಬರ್ತಿಲ್ಲಮ್ಮ.
ಇಲ್ಲೂ ಎಲ್ಲ ಹಚ್ಬೇಕು. ಬರಲ್ಲ, ಕಾಣಿಸಲ್ಲ. ಈಗ ಅವನು ಬೆಳ್ಳಕ್ಕಿದಾನಲ್ಲ, ಕಾಣಿಸಲ್ಲ.
ಹ್ಞೂ.
ಅಲ್ಲ, ಒಣಗಿದ್ರು ಬರೋ ಥರ ಏನಿಲ್ಲ.
ಬರುತ್ತೆ ಬರುತ್ತೆ.
ಸರಿ, ಓಕೆ, ಕೇಳ್ತೀನಿ.
ಅಜ್ಜಿ.
ಬೆಳ್ಳಕ್ಕಿದಾನಲ್ಲ, ಕಾಣಿಸಲ್ಲ.
ಓ, ಏನು ನಿಮ್ಮ ಮೊಮ್ಮಗ ಪಳ ಪಳ ಅಂತ ಹೊಳಿತಿದ್ದಾನೆ.
ಓ, ಏನು?
ಪಳಪಳ ಇಲ್ಲದೆ ಇದ್ರೇನು, ಇದು ಕಾಣಿಸ್ದೇ ಇರೋಂಗಿದ್ದಾನೆ.
4.23 ಕೋಟ್ ಮಾಡ್ತಿದ್ದಾರಂತಮ್ಮ.
ಹ್ಞೂ.
ನೋಡು, ಮಾಡಿಸ್ಕೊಳ್ತಿರೋದು ನೋಡು.
ಮತ್ತೆ ನಮ್ಮ ಹುಡುಗ ಮಾಡಿಸ್ಕೊ.
ಜಾಣ ಜಾಣ ಜಾಣ.
ಮುದ್ರೆ ಅವರು ಮುದ್ರೆ ಹಚ್ಕೊಬೇಡ್ರಿ ಮತ್ತೆ.
ಅವರು ಎಲ್ಲ ಬೆನ್ನಿಗೆ ಹಚ್ಚಿದಕ್ಕೆ
ಅಮ್ಮಿ, ನೀನೇನು ಕೊರಿಸ್ತಾ ಇದೀಯಾ?
3.88 ಅಂದ್ರಂತೆ.
ಬರ್ಸ್ಬೇಡ ಕಣೆ, ಹಚ್ಕೊಳ್ಳಿ.
ನಾನು ಇಂಜೆಕ್ಷನ್ ಮುಟ್ಟಿದೆ ಅಷ್ಟೇ, ಹಿಂಗೆ ಹಿಂಗೆ ಹಿಂಗೆ.
ಮಂಜು, 3.88 ಅಂತಂತೆ. ಅಪ್ಪ ಇಲ್ಲ, 4.25 ಕಮ್ಮಿ ಕೊಡಲ್ಲ.
ಪಾಪ, ಅವನಿಗೇನು ಹಚ್ಚಬಾರ್ದು.
ಆಯಿತು, 4.25 ಕೊಡ್ತೀವಿ
ಅವನಿಗಿನ್ನೂ 10 ಇಯರ್ಸ್,
ಹಂಗಾರೆ ಜಾಸ್ತಿ ಹೋಗ್ಬೋದೇನೋ.
10 ಮಂತ್.
ಇಮಿಡಿಯೇಟಾಗಿ ತೊಗೊಂಡು ಹೋಗ್ತೀವಿ ಬೇಕಿದ್ರೆ ಅಂತಿದ್ದಾರಂತೆ.
10 ಮಂತ್ ಅಷ್ಟೇ.
ಇವಾಗಲೇ ಬಂದು ಎಲ್ಲ ಫಾರ್ಮಾಲಿಟೀಸ್ ಮುಗಿಸ್ಕೊಳ್ಳೋಣ.
ಇನ್ 4 ಇಯರ್ಸ್ ಅವನು.
ಅಲ್ಲ, ಎಕ್ಸ್ಪೆಕ್ಟೆಡ್ಗಿಂತ ಜಾಸ್ತಿನೇ ಬರ್ತಿದೆ, ಬಟ್
4 ಇಯರ್ಸ್ ಅಜ್ಜಿ ಅವನು.
ಎಲ್ಲೋ
ಬೇರೆಯವರು ಇನ್ನೂ ಜಾಸ್ತಿ ಕೋಟ್ ಮಾಡಿದ್ರು.
ಪಾಪ ಅವನು ಇನ್ನು.
2 ಡೇಸ್ವರೆಗೂ ವ್ಯಾಲಿಡ್ ಅಂತ.
ಕೂಚು ಚಿನ್ನ, ಬಿಚ್ಚೋಗುತ್ತೆ ಕಚ್ಚೆ ಅಷ್ಟೇ ನೀನು ಹಂಗೆ ಮಾಡ್ತಿದ್ರೆ.
ಅವನಿಗೇನು ಮಾತಾಡಕ್ಕೆ ಬರಲ್ಲ ಇನ್ನು.
ಅವನಿಗೆ ಮಾತಾಡೋಕ್ಕೆ ಬರಲ್ಲ ಅಜ್ಜಿ, ನೀನು ಹಂಗೆಲ್ಲ ಮಾಡಬೇಡ ಅಜ್ಜಿ.
ನೋವಾಗುತ್ತೆ ಅವನಿಗೆ.
ಚಿಕ್ಕದಿದೆಯಲ್ಲಮ್ಮ.
ಇಲ್ಲ, ಚಿಕ್ಕದಿಲ್ಲ ಕಣ, ತರಬೇಕು ನಾಳೆ ಸಾಯಂಕಾಲ ತೊಗೊಂಬರ್ತೀನಿ. ನಂದೇ ಕೊಡ್ತೀನಿ ತಡಿ, ಅವ್ನಿಗೆ ಹಚ್ಚೋಣ.
ನಿಂದೆ ಬೇಡ.
ಅಯ್ಯ ಬೇಡ ಬಿಡೆ, ನೀನೊಬ್ಳು ಹೋಗಿ.
ಅಜ್ಜಿಗೂ ಮೊಮ್ಮಗಳಿಗೆ.
ನೋಡ ಹೆಂಗೆ ಮಾತಾಡ್ತಾಳೆ ನೋಡಮ್ಮ ಅವಳು.
ಪಾಪ ನಿನ್ನ.
ಜಾಣ.
ಗೊತ್ತಾಗುತ್ತೆ ನಮ್ಮ.
ನಾನು ಅವಳು ಸುಮ್ಮನೆ ಹೇಳಿದ್ದು, ನಾನೇನು ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ.
ಏ, ಪ್ಲೀಸ್ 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 ಕಣೆ.
ನೀನೇನಾಯ್ತು?
ಸರಿ, ಒಂದು ಬಟ್ಲು ಕೊಡಮ್ಮ.
ಪ್ಲೀಸ್ ಪಾಪ, ಪ್ಲೀಸ್ ಪಾಪ.
ಅಮ್ಮ, ಅಲ್ಲೆಲ್ಲ ಜಾಗ ಇದೆ, ಹೋಗ್ರಮ್ಮ.
ದೊಡ್ಡದು ಬೇಕಾ?
ಚಿಕ್ಕದು ಕೊಡು, ನಾವು ಮೂರು ಜನ ಹಾಕಕ್ಕಷ್ಟೇ, ಮಾವ ಅನ್ಬೇಕೇನಲ್ಲ.
ಕೃಷ್ಣ ಕೃಷ್ಣ
ಏನಿಲ್ವೇನೆ ಅವನಿಗೆ?
ಕೃಷ್ಣಪ್ಪ, ಮುದ್ದಪ್ಪ.
ಅಮ್ಮ, ಜಾಗ ಬಿಡಮ್ಮ ಒಂಚೂರು ಪ್ಲೀಸ್ ಅಮ್ಮ. ಫೋನ್ ಎಲ್ಲ ಬರ್ತಿದೆ, ಎದ್ದೇಳೆ. ಇದಲ್ಲ ಬಿಡಿ. ಹಾಂ.
ಏನದು ತಾನೆ?
ಬೇಡಮ್ಮ, ಸಾಕು.
ಏ, ನೋಡಿಲೆ.
ಕಚ್ಚೆ ಕಾಣಲ್ಲ ಆಮೇಲೆ.
ಕೃಷ್ಣ.
ಚೆನ್ನಾಗಿರುತ್ತೆ.
ಅಲ್ಲ, ಅವಾಗ ಕಚ್ಚೆ ಕಾಣಲ್ಲ.
ಕೃಷ್ಣ, ಏ ಕಳ್ಳ, ಇಲ್ಲೋಡು ಇಲ್ಲೋಡು.
ನೀ ಅವನನ್ನು ಅಡ್ಡ ಇಟ್ಕೊಂಡು ನಿಂತ್ಕೋ, ಆವಾಗ ಫೋಟೋ ಬರುತ್ತೆ ಫುಲ್ಲು.
ಇಲ್ಲೋಡು. ಹ್ಞೂ.
ಯಾರು
ಏ ಕಳ್ಳ, ಇಲ್ಲಿ ನೋಡಿಲಿ, ಇಲ್ಲಿ ನೋಡು. ಬೇಡವಾ? ಬೇಡ ಬೇಡವಾ?
ಅಮ್ಮ, ಕುಡಿಯಕ್ಕೆ ನೀರಂತ ಕೊಡಲ್ಲ ಪಾಪ.
ಕೊಡ್ತೀನಿ ನಾನು, ಕೇಳಬೇಕಲ್ವ ನೀನು?
ಇಲ್ಲಿ ನೋಡು.
ಬೇಬಿನ ಕೇಳಿದೆ, ಅವನು ಕೊಡ್ಲಿಲ್ಲ, ಅಜ್ಜಿನೂ ಕೊಡ್ಲಿಲ್ಲ.
ನಡಿಯೋ ನಡಿಯೋ, ಕೆಲಸ ಮುಗ್ಸೋಣ ಬಾರ. ಅಲ್ಲೋಡು, Butterfly butterfly.
ಅಪ್ಪಿ.
ಕಳ್ಳ.
ತಗೊಮ್ಮ.
ಕೊಡ್ರಮ್ಮ ನಮ್ಮ ಬಟ್ಲು.
ತಗೋ.
ಹೋಗ್ತಿದ್ಯಾ?
ಬಾರೆ ಬಾರೆ, ಈ ಕಡೆ ಬಾರೆ.
ವೆಂಕಟೇಶಾಯ.
ಇಟ್ಕೊ ಕಂದ.
ಬನ್ನಿ ಒಳಗಡೆ.
ಬನ್ನಿ ಸರ್, ಬನ್ನಿ ಬನ್ನಿ ದೇವರು.
ಬನ್ನಿ. ವೆಂಕಟೇಶಾಯ ಮಂಗಳಂ.
ವೆಂಕಟೇಶಾಯ ಮಂಗಳಂ. ಇಟ್ಕೋ ಇಟ್ಕೋ.
ಇವತ್ತು ಶ್ರಾವಣ ಶನಿವಾರ, ನಮ್ಮ ದೇವ್ರು ಬಂದಿದೆ ನೋಡಿ. ಹಿಡ್ಕೋ ಕಂದ.
ನನ್ನ ಮನೆಗೆ ಬರ್ತೀಯಂತೆ ಇವಾಗ.
ಇರು ಚಿನ್ನ.
ಇಲ್ಲ ಇದೆ, ಬಾ ಇಲ್ಲಿ ಅಪ್ಪಿ. ಎಲ್ಲರೂ ಇದರಲ್ಲೇ ಹಾಕೋದು.
ಕೊಡ್ತಾರೆ. ಅಲ್ಲಿ ಬರ್ಬೇಕಾ? ಅವ್ರ ಮನೆ ಅಲ್ಲಂತಮ್ಮ.
ಹ್ಞೂ, ಅವ್ರ ಮನೆ ಅಲ್ಲ. ಸರಿ ಸರಿ, ಕರ್ಕೊಂಡು ಹೋಗು. ಹ್ಞೂ, ಬಾ.
ನನ್ನ ಹತ್ರ ಅಕ್ಕಿ ಇಲ್ವೇ ಇಲ್ಲ.
ಸುಮ್ಮನಿರೋ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಕೊಡ್ತಾರೆ.
ಎರಡು ಕೈನಲ್ಲೂ ತೊಗೊಂಡು ಹಾಕ್ಬೇಕು ಪುಟ್ಟ. ಎರಡು ಸತಿ ಹಾಕ್ತೀನಿ ಆಮೇಲೆ.
You welcome. You welcome.
ಹಾಂ ಹಾಂ, ಅಜ್ಜಿ ಹಾಕ್ಲಿ ಈಗ.
You welcome.
ವೆಂಕಟೇಶಾಯ ಮಂಗಳಂ. ನೀ ಹೇಳು, ನೀ ಹೇಳು, ಹೇಳು.
ಸುಮ್ಮನಿರು.
ಮಂಗಳ.
ತರ್ಲೆ, ಇಲ್ಲೋಡಿಲಿ.
ಅಲ್ಲಡಲ್ಲಿ.
ಕೃಷ್ಣ.
ಲೈಟ್ ಲೈಟ್ ನೋಡು, ಲೈಟ್.
ಕೃಷ್ಣ, ಕೃಷ್ಣಪ್ಪ.
ಹ್ಞೂ, ಸಾಕು.
ಆಯ್ತಲ್ಲ ಅಮ್ಮ.